Hi friends, welcome to my channel. ಈ ವ್ಲಾಗ್ ಬಂದು ಶನಿವಾರದ್ದು. ಟೈಮ್ ಆಗಲೇ ಒಂದು ಹನ್ನೊಂದುವರೆ ಆಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಶನಿವಾರ ಇವತ್ತು ಇವತ್ತು ನೀರು ಬಿಟ್ಟಿದ್ದಾರೆ ನಮ್ಮ ಸೈಡು. ಇನ್ನು ಶುಕ್ರವಾರ ಸ್ವಲ್ಪ ಬಿಟ್ಟಿದ್ರು ಅಷ್ಟೇ, ಮತ್ತೆ ಬಿಟ್ಟಿರಲಿಲ್ಲ. ಇನ್ನು ಶುಕ್ರವಾರ ನೈಟಂತೂ ಸ್ವಲ್ಪ ಮಳೆ ಬಂತು. ಮಳೆ ಬಂದಿದ ತಕ್ಷಣವೇ ಕರೆಂಟ್ ತೆಗೆದ್ರು. ಮತ್ತು ಕರೆಂಟು ಶನಿವಾರ ಬೆಳಗ್ಗೆ ಹತ್ತು ಗಂಟೆಗೇನೆ ಕರೆಂಟ್ ಕೊಟ್ಟರು, ಅಲ್ಲಿವರೆಗೂ ಕರೆಂಟೇ ಇರಲಿಲ್ಲ. ಇನ್ನು ಅದಕ್ಕೋಸ್ಕರ ನೀರು ಕೂಡ ಬಿಟ್ಟಿರಲಿಲ್ಲ. ಇನ್ನು ಕರೆಂಟ್ ಬಂದ ತಕ್ಷಣವೇ ನೀರು ಬಿಟ್ಟರು. ಇನ್ನು ಅದು ಸಂಪಿದೆ, ಸಂಪ್ ತುಂಬಿಸಿ ಮತ್ತು ಬಚ್ಚಲೊಳಗೆ ತೊಟ್ಟಿದೆ ಅಲ್ವ, ತೊಟ್ಟಿ ತುಂಬ ಎಲ್ಲ ತುಂಬಿಸ್ಕೊಂಡ್ವಿ. ಇನ್ನು ನಮ್ಮ ಅತ್ತಿಗೆ ಬಂದು ನೆನ್ನೆನೆ ಮಕ್ಕಳು ಬಟ್ಟೆ ಎಲ್ಲ ಒಗ್ದಾಕಿದ್ರು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ನೀರೆಲ್ಲ ತೊಗೊಂಬಂದು. ಇನ್ನು ಮಕ್ಳಂದಮೇಲೆ ಪಾಪ ಬಟ್ಟೆ ಬೇಕೇ ಬೇಕಲ್ವ, ಅದಕ್ಕೋಸ್ಕರ ಅವ್ರು ಅವೆಲ್ಲ ಒಗ್ದಾಕಿದ್ರು. ಇನ್ನು ನಾನು ಬಂದು ಇವಾಗೆಲ್ಲ ನೆನೆಸ್ತಾ ಇದ್ದೀನಿ. ಬಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಟ್ಟೆ ಇದ್ವು. ತುಂಬ ದಿನ ಅಂದರೆ ಸೋಮವಾರದಿಂದ ನಾನು ಬಟ್ಟೆನೇ ಒಗ್ದಿರಲಿಲ್ಲ. ಇನ್ನು ಸೋಮವಾರದಿಂದ ನೀರೇ ಬಿಟ್ಟಿರಲಿಲ್ಲ ಅಲ್ವಾ, ಇನ್ನು ಅದಕ್ಕೋಸ್ಕರ ಬಟ್ಟೆ ಅಂತೂ ಒಗೆಯೋಕ್ಕೆ ಹೋಗಿರಲಿಲ್ಲ. ಇನ್ನು ಸುಮ್ಮನೆ ಆಗಿಬಿಟ್ಟಿದ್ದೆ, ನೀರೆಲ್ಲ ಬಿಟ್ಟ ಮೇಲೆ ಒಗೆಯೋಣ ಅಂತ ಹೇಳಿ. ಇನ್ನು ಇವತ್ತು ಫಿಕ್ಸ್ ಮಾಡಿಕೊಂಡೆ ಬಟ್ಟೆ ಒಗೆಯೋದು. ಇನ್ನು ತುಂಬ ಬಟ್ಟೆ ಇತ್ತು. ನನ್ನ ಮಗನ ಬಟ್ಟೆ ಅಂತೂ ಹೇಳೋಕ್ಕೆ ಆಗ್ತಾಯಿಲ್ಲ. ಒಂದಿನಕ್ಕೆ ಏನಿಲ್ಲ ಅಂದರೆ ಒಂದೆರಡು ಜೊತೆ ಮೂರು ಜೊತೆ ಬಿಟ್ಟಾಕ್ತಾ ಇರ್ತಾನಲ್ವ, ಅದಕ್ಕೋಸ್ಕರ ಆ ಕಡೆ ಬಕೆಟ್ ಇದೆ ಅಲ್ವ, ಆ ಕಡೆ ಬಕೆಟ್ ತುಂಬ ಆಗಲೇ ನನ್ನ ಮಗನ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ. ಈಗ ನನ್ನ ನನ್ನ ಬಟ್ಟೆ ಮತ್ತು ನಮ್ಮ ಮನೆಯವ್ರ ಬಟ್ಟೆ ಸಪ್ರೇಟ್ ಸಪ್ರೇಟ್ ನೆನೆಸ್ತಾ ಇದ್ದೀನಿ. ಇನ್ನು ನೀರು ಬಂದ ತಕ್ಷಣ ಪಾತ್ರೆ ಕೂಡ ತೊಳೆದ್ಬಿಟ್ಟೆ. ಎಲ್ಲ ಪಾತ್ರೆನೂ ಹಾಕ್ಕೊಂಡು ಸ್ವಲ್ಪ ಜಾಸ್ತಿನೇ ಪಾತ್ರೆ ಇದ್ವು. ವೆಯ್ಟ್ ಮಾಡ್ತಾಯಿದ್ವಿ ಕರೆಂಟ್ ಬಂದ ತಕ್ಷಣ ನೀರು ಬಿಡ್ತಾರಂತ ಹೇಳಿ. ಇನ್ನು ನೀರು ಬಿಟ್ಟರು, ಕುಡಿಯೋದಕ್ಕೆ ಎಲ್ಲದಕ್ಕೂ ನೀರು ಸೇದ್ಕೊಂಡ್ಬಿಟ್ಟು ಆಮೇಲೆ ಏನೋ ಪಾತ್ರೆ ಎಲ್ಲ ತೊಳೆದು ಮತ್ತು ಬಟ್ಟೆ ನೆನೆಸೋಣ ಫಸ್ಟ್ ಅಂತ ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ನೆನೆಸ್ಕೊಂಡೆ. ಇನ್ನು ಮಧ್ಯಾಹ್ನ ಕೂಡ ಆಗಿಬಿಟ್ಟಿತ್ತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಿರಲಿಲ್ಲ. ಇನ್ನು ನಮ್ಮ ಮನೆಯವ್ರನ್ನ ಕೇಳಿದೆ ಏನು ಮಾಡೋಣ ಅಡುಗೆ ಅಂದರೆ ಸ್ವಲ್ಪ ಪಲಾವ್ ಮಾಡು ಅಂತಂದರೆ, ಹೆಂಗೆ ತರಕಾರಿ ಇತ್ತು ಸದ್ಯ, ಪಲಾವ್ ಅಂದರೆ ಸ್ವಲ್ಪ ಬೇಗನೆ ಆಗುತ್ತೆ ಎಲ್ಲ ಕೂಡ. ಅನ್ನ ಸಾಂಬಾರು ಅದೆಲ್ಲ ಮಾಡೋಕ್ಕಿಂತ ಸುಮ್ಮನೆ ಪಲಾವ್ ಮಾಡೋದೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಪಲಾವ್ಗೆಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಕ್ಯಾರೆಟು, ಬೀನ್ಸು, ಬೀಟ್ರೋಟು ಕೂಡ ಇತ್ತು, ಚಿಕ್ಕದಿತ್ತು ಬೀಟ್ರೋಟು ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆಲೂಗೆಡ್ಡೆದೆಲ್ಲ ಕೂಡ. ಇನ್ನು ತುಂಬ ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ನಾನು, ಅದಕ್ಕೋಸ್ಕರ ಏನು ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಡೈರೆಕ್ಟಾಗಿ ಸುಮ್ಮನೆ ಪಲಾವ್ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಲಾಸ್ಟಲ್ಲಿ ಬಂದು ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಎಲ್ಲ ಸ್ವಲ್ಪ ಅಂದರೆ ಸ್ವಲ್ಪ ಪುಡಿ ಪುಡಿಯಾಗಿರೋವೆಲ್ಲ ಇದ್ವು, ಅವನ್ನು ಕೂಡ ಎಲ್ಲ ಸ್ವಲ್ಪ ಎಣ್ಣೆಲಿ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡಿದೆ. ಮಧ್ಯಾಹ್ನಕ್ಕೆ ಚೆನ್ನಾಗಿರುತ್ತೆ ಊಟಕ್ಕಂತ ಹೇಳಿ. ಇನ್ನು ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಇನ್ನು ಫಸ್ಟ್ ಅಡುಗೆ ಮಾಡಿಟ್ಟು ಆಮೇಲೆ ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಬಟ್ಟೆ ಒಗೆಯೋಕೆ ಕೂತ್ಕೊಂಡಾಗ ಟೈಮ್ ನೋಡಲಿಲ್ಲ ಎಷ್ಟೊತ್ತಾಗಿ ಎಷ್ಟೊತ್ತಾಗಿತ್ತು ಅಂತ ಹೇಳ್ಬಿಟ್ಟು. ಬಟ್ಟೆ ಎಲ್ಲ ಒಗೆಯೋಷ್ಟೊತ್ತಿಗೆ ಸಾಕಾಯಿತು, ಅಷ್ಟು ಬಟ್ಟೆ ಇದ್ವು. ಯಪ್ಪ, ಇಷ್ಟೊಂದು ಬಟ್ಟೆನ ಯಾವತ್ತೂ ಪೆಂಡಿಂಗ್ ಇಟ್ಕೊಬಾರ್ದು ಅಂತ ಅನಿಸ್ಬಿಡ್ತು. ನನಗಂತೂ ವಾಯ್ಸೇ ಸರಿ ಹೋಗಿಲ್ಲ. ಇನ್ನು ಇನ್ನು ವಾಯ್ಸ್ ಸರಿ ಹೋಗೋವರೆಗೂ ವೆಯ್ಟ್ ಮಾಡೋಣ, ವ್ಲಾಗ್ಸ್ ಮಾಡೋದು ಬೇಡ ಅಂತಂದರೆ ತುಂಬ ಗ್ಯಾಪ್ ಆದ್ರಂತೂ ವ್ಯೂಸೇ ಬರೋದಿಲ್ಲ.
ಈ ಥರ ವಾಯ್ಸ್ ಇಟ್ಕೊಂಡು ವೀಡಿಯೋ ಮಾಡಿದ್ರೆ ಮತ್ತೆ ಕೇಳೋರ್ಗು ಒಂಥರ ಅನಿಸುತ್ತೆ, ಮತ್ತು ವೀಡಿಯೋ ನೋಡೋರ್ಗೂ ಕೂಡ ಒಂಥರ ಅನಿಸುತ್ತೆ ಅನಿಸುತ್ತೆ ನನಗೆ. ಆದರೂ ಕೂಡ ಏನೇ ಆಗಲಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಡೈರೆಕ್ಟಾಗಿ ಮಾತಾಡೋಕೆ ಹೋದ್ರಂತೂ ಸರಿಯಾಗಿ ಬ ವಾಯ್ಸೇ ಬರೋದಿಲ್ಲ. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೊತ್ತು ಹಂಗೆ ಇದು ಮಾಡಿಕೊಂಡು ಆಮೇಲೆ ಸೆಂಟ್ರಲ್ಲಿ ಕಟ್ ಮಾಡಿ ಕಟ್ ಮಾಡಿ ವಾಯ್ಸ್ ಸರಿ ಮಾಡಿಕೊಂಡು ಕೊಡ್ತಾಯಿದ್ದೀನಿ. ಆದರೂ ಕೂಡ ನೀ ಕ್ಲಿಯರಿಟಿಗೆ ಬರ್ತಾ ಇಲ್ಲ ವಾಯ್ಸ್, ಆ ಥರ ಆಗಿಬಿಟ್ಟಿದೆ. ಏನು ಮಾಡೋದಕ್ಕಾಗಲ್ಲ. ಈ ನೀರು ನೀರಿನ ಪ್ರಾಬ್ಲಮಿಂದ ಆ ನೀರು ಈ ನೀರು ಎಲ್ಲ ಕುಡಿದ್ಬಿಟ್ಟು ನನಗೆ ಹೆಚ್ಚು ಕಡಿಮೆ ಆಗಿಬಿಟ್ಟಿದೆ ಸುಮ್ಮನೆ. ಮತ್ತು ಒಂಥರ ಹುಷಾರು ಕೂಡ ಇಲ್ಲ ಹೇಳ್ಬೇಕಂದ್ರೆ. ಆದ್ರೂ ಎಲ್ಲ ಕೆಲಸ ಮಾಡಲೇಬೇಕಲ್ವ, ಹುಷಾರಿಲ್ಲ ಅಂತ ಮಲ್ಕೊಂಡ್ರೆ ಸುಮ್ಮನೆ ಎಲ್ಲ ಪೆಂಡಿಂಗ್ ಇಟ್ಕೊಂಡಂಗಾಗುತ್ತೆ. ಈ ಬಟ್ಟೆ ಒಗೆಯೋಷ್ಟೊತ್ತಿಗೆ ನನಗೆ ಸುಮ್ಮನೆ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಯಾಕಪ್ಪ ಈ ಥರ ಅಂತೇಳ್ಬಿಟ್ಟು. ಇನ್ನು ನಾವೇ ಹಿಂಗಂತಂದರೆ ಇನ್ನು ಮನೇಲಿ ಎಷ್ಟೋ ಜನ ಮಕ್ಕಳಿರ್ತಾರೆ, ಜಾಸ್ತಿ ಫ್ಯಾಮಿಲಿಯೆಲ್ಲ ಜಾಸ್ತಿ ಜನ ಇರ್ತಾರೆ, ಐದು ಜನ ಆರು ಜನ ಏಳು ಜನ ಹಂಗೆಲ್ಲ ಇರ್ತಾರೆ ಕೆಲವರು. ಅವರೆಲ್ಲ ಹೆಂಗಪ್ಪ ಮಾಡ್ತಾಯಿರ್ತಾರೆ ಪಾಪ ಅಂತ ಅನಿಸ್ಬಿಡುತ್ತೆ ನನಗಂತೂ ನೆನೆಸ್ಕೊಂಡ್ರೆ. ಇನ್ನು ಏನೂ ಮಾಡೋದಕ್ಕಾಗಲ್ಲ, ಎಲ್ಲದೂ ಕೂಡ ಅಷ್ಟೇ ಅಲ್ವಾ. ಮತ್ತು ಮೋಟ್ರು ಕರೆಂಟು ಅಂದರೆ ಅದು ಸರಿ ಹೋಗೋವರೆಗೂ ಕೂಡ ವೇಟ್ ಮಾಡಿ ಮಾಡಲೇಬೇಕಾಗುತ್ತೆ. ಇನ್ನು ಬಟ್ಟೆ ಎಲ್ಲ ಒಗ್ದೆ ಒಗೆದ್ಬಿಟ್ಟು ಇನ್ನು ಜಾಗ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮಂಚ ಇಟ್ಟು ನಾ ನನ್ನ ಮಗನ ಬಟ್ಟೆ ಎಲ್ಲ ಮಂಚದ ಮೇಲೆ ಹಾಕ್ದೆ, ಸ್ವಲ್ಪ ಚಿಕ್ಕ ಪುಟ್ಟ ಬಟ್ಟೆ ಎಲ್ಲ ಹಾಕ್ಬಿಟ್ಟೆ. ಇನ್ನು ಚಿಕ್ಕ ಚಿಕ್ಕ ಬಟ್ಟೆ ಎಲ್ಲ ಇದ್ರ ವೈರ್ ಮೇಲೆ ಹಾಕಿದ್ರು ಕೂಡ ಸ್ವಲ್ಪ ಗಾಳಿ ಬರುತ್ತಲ್ವ, ಗಾಳಿಗೆಲ್ಲ ಆಗ್ಲೆಲ್ಲ ಬಿದ್ದೋಗ್ತಾ ಇರುತ್ತೆ. ಇನ್ನು ರೋಡ್ ಸೈಡ್ ಆಗಿರೋದ್ರಿಂದ ನೀರೆಲ್ಲ ಅಲ್ಲೇ ಹೋಗ್ತಾ ಇದ್ದಾವೆ. ಇನ್ನು ಎಲ್ಲರೂ ಕೂಡ ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ನಮ್ಮೂರಲ್ಲಿ ಪಾಪ. ಒಂಥರ ನೀರು ಬಿಟ್ಟಿದ್ದಕ್ಕೆ ಖುಷಿಯಾಗಿ ಬಟ್ಟೆ ಎಲ್ಲ ಒಗಿ ಒಗಿತಾ ಇದ್ದಾರೆ. ಇನ್ನು ರೋಡಲ್ಲಿ ರೋಡ್ ಬೇರೆ ಅಲ್ವಾ, ಎಲ್ಲ ನೀರೆಲ್ಲ ಬರ್ತಾ ಇರುತ್ತೆ. ಮತ್ತು ಎಲ್ಲ ಮಿಸ್ಸಾಗಿ ಕೆಳಗೆ ಬಿದ್ದರೆ ಮತ್ತೆ ಸುಮ್ಮನೆ ಮತ್ತೆ ನೀರಲ್ಲೆಲ್ಲ ಜಾಸ್ತಿ ಒಣಗಾಕ್ಬೇಕಾಗುತ್ತೆ ಅಂತ ಹೇಳಿ ಹೆಂಗೋ ಮಂಚ ಇತ್ತಲ್ವ, ಮಂಚ ಇಟ್ಬಿಟ್ಟು ನನ್ನ ಮಗನ ಬಟ್ಟೆ ಎಲ್ಲ ಅದ್ರೊಳಗೆ ಅದ್ರ ಮೇಲೆ ಹಾಕಿ ಹಾಕ್ಬಿಟ್ಟೆ. ಚೆನ್ನಾಗಿ ಒಣಗ್ಕೊಳ್ತವೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಲ್ಲಿ ಬಟ್ಟೆ ಒಗೆಯೋಷ್ಟೊತ್ತಿಗೆ ಸಾಕಾಯಿತು. ಇನ್ನು ಶನಿವಾರ ಅಲ್ವಾ, ಇನ್ನು ಶನಿವಾರ ಅಂದಮೇಲೆ ಮನೆ ವಾರ ಇದ್ದೇ ಇರುತ್ತೆ, ಮನೆ ವಾರ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಇನ್ನು ವಾರ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಧೂಳೆಲ್ಲ ಜಾಸ್ತಿ ಇತ್ತು, ಧೂಳೆಲ್ಲ ತಕ್ಕೊಂಬಿಟ್ಟು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಮುಂಚೆ ಪೇಂಟ್ ಹಾಕ್ಸಿರ್ಲಿಲ್ವ, ಅವಾಗ ವೈಟ್ ಗೋಡೆ ಇತ್ತಲ್ಲ, ಒಂಚೂರು ಜಾಡು ಕಟ್ಟಿದ್ರು ಕೂಡ ನನ್ನ ಕಣ್ಣಿಗೆ ಹಂಗೆ ಕಾಣಿಸ್ತಾ ಇತ್ತು. ಈಗಂತೂ ಪೇಂಟ್ ಹಾಕ್ಸ್ದಾಗಿಂದ ಜಾಡು ಸರಿಯಾಗಿ ಕಾಣೋದೇ ಇಲ್ಲ ಈ ಕಲರ್ಗೆ. ಇನ್ನು ಅದಕ್ಕೋಸ್ಕರ ಮತ್ತೆ ಹಂಗೆ ಸ್ವಲ್ಪ ಅಬ್ಸರ್ವ್ ಮಾಡಿದೆ, ಅವಾಗೆಲ್ಲ ಸ್ವಲ್ಪ ಜಾಸ್ತಿ ಜಾಡೆಲ್ಲ ಕಟ್ಟಿತ್ತು. ಓ ಇದು ಈ ಥರನಾ ಅಂದ್ಕೊಂಡು ನನಗೆ ಅವಾಗ ಗೆಸ್ ಆಯಿತು. ಅವಾಗ ವೈಟ್ ಇರೋದು ವೈಟ್ ಗೋಡೆ ಇತ್ತಲ್ವ, ಅವಾಗ ಚೆನ್ನಾಗಿ ಕಾಣಿಸ್ತೈತಿ, ಇದು ಸ್ವಲ್ಪ ಕಲರ್ ಬಂದಿದ್ದಕ್ಕೆ ಕಾಣಿಸ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಇನ್ನು ಜಾಡೆಲ್ಲ ತೊಗೊಂಬಿಟ್ಟೆ ನೀಟಾಗಿ. ಶನಿವಾರ ಅಲ್ವಾ, ಏನಾಗೋದಿಲ್ಲ ಅಂತ ಹೇಳಿ ಇನ್ನು ಜಾಡೆಲ್ಲ ತೆಗೆದ್ಬಿಟ್ಟು ಇನ್ನು ಚಪ್ರದ ಕೆಳಗೆ ಅಷ್ಟೇ, ಚಪ್ರದ ಕೆಳಗೆ ಕೂಡ ಜಾಸ್ತಿ ಇತ್ತು ಜಾಡೆಲ್ಲ, ಅದು ಕೂಡ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಕಸ ಗುಡಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಕಸ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಬೆಳಿಗ್ಗೆ ಮಧ್ಯಾಹ್ನ ಅಡುಗೆ ಮಾಡಿದ್ದೆ ಲಾಸ್ಟು, ಮತ್ತೆ ಕೆಲಸನೇ ಮಾಡಿರಲಿಲ್ಲ ಮನೆಯಲ್ಲಿ ನಾನು. ಫಸ್ಟ್ ಬಟ್ಟೆ ಎಲ್ಲ ಆಗಲಿ ಆಮೇಲೆ ಎಲ್ಲ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ನನ್ನ ಮಗ ಮತ್ತು ನಮ್ಮ ಮನೆಯವರೆಲ್ಲ ಸ್ವಲ್ಪ ಓಡಾಡಿ, ಇನ್ನು ನಮ್ಮ ಅಣ್ಣನ ಮಕ್ಕಳವರೆಲ್ಲ ಇದ್ದಾರಲ್ವ, ಸ್ವಲ್ಪ ಆಟ ಆಡ್ತಾ ಇರ್ತಾರೆ ಮನೆಯಲ್ಲೆಲ್ಲ. ಇನ್ನು ಸ್ವಲ್ಪ ಮಣ್ಣದೆಲ್ಲ ಜಾಸ್ತಿ ಇದ್ದೇ ಇತ್ತು. ಮತ್ತು ನಾನು ಮೇಲಿಂದ ಧೂಳೆಲ್ಲ ತೆಗೆದ್ಬಿಟ್ಟಿದ್ನಲ್ವ, ಅದು ಕೂಡ ಸ್ವಲ್ಪ ಕಸ ಜಾಸ್ತಿ ಇತ್ತು. ಇನ್ನೆಲ್ಲ ಸ್ವಲ್ಪ ಕ್ಲೀನಾಗಿ ಗೂಡ್ಸೆಲ್ಲ ತುಂಬ ತುಂಬಿ ಹೊರಗಡೆ ಹಾಕ್ದೆ.
ಇನ್ನು ಪಾತ್ರೆ ಕೂಡ ಹಂಗೆ ಇಟ್ಟಿದ್ದೆ, ತೊಳೆದಿರೋ ಪಾತ್ರೆ ಕೂಡ ಜೋಡಿಸಿರ್ಲಿಲ್ಲ. ಇವಾಗ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು ಇನ್ನು ಸ್ಟವ್ ಎಲ್ಲ ತೊಳೆದು ಮತ್ತು ನೆಲ ಎಲ್ಲ ಒರೆಸ್ಬಿಡೋಣ ಅಂತ ಹೇಳಿ ಇವಾಗ ಪಾತ್ರೆ ಎಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನು ಸಂಜೆ ಟೀ ಕೂಡ ಮಾಡಿಲ್ಲ ನಾನು, ಬೆಳಗ್ಗೆ ಮಾತ್ರ ಟೀ ಮಾಡ್ಕೊಂಡು ಕುಡಿದೆ ಅಷ್ಟೇ. ಇನ್ನು ನಮ್ಮ ಮನೆಯವರು ಬಂದಾಗಿಂದ ಸರಿಯಾಗಿ ಟೀ ಕೂಡ ಕುಡಿತಾ ಇಲ್ಲ ನಾನು. ಇನ್ನು ಟೈಮ್ ಟು ಟೈಮ್ ಅಡುಗೆ ಮಾಡ್ತಾ ಇರ್ತೀನಲ್ವ, ಇನ್ನು ಅವ್ರ ಜೊತೆಗೆ ಟೈಮ್ ಟು ಟೈಮ್ ಊಟ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಸುಮ್ಮನೆ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಇನ್ನು ಸುಮ್ಮನೆ ಆಗ್ತಿದ್ದೆ. ಮತ್ತೇನಾದರೂ ಬೆಳಗ್ಗೆದಿದ್ದರೆ ಇನ್ನು ಸಾಯಂಕಾಲಕ್ಕೆ ಅದೇ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಿದ್ದೆ. ಹಾಗಾಗಿ ಅವಾಗ ಆ ಥರ ಅನ್ನಿಸ್ತಾಯಿತ್ತು. ಇವಾಗ ಮೂರು ಟೈಮು ಅಡುಗೆ ಮಾಡಬೇಕು, ಸ್ವಲ್ಪ ಬಿಸಿದು. ಇಲ್ಲ ಬೆಳಗ್ಗೆ ಏನಾದರೂ ಸಾಂಬಾರಿದ್ದರೆ ಸಾಯಂಕಾಲ ಮುದ್ದೆ, ಇಲ್ಲ ಏನಾದರೂ ಅನ್ನ ಮಾಡಿಬಿಡ್ತೀನಿ. ಇಲ್ಲ ಬೆಳಗ್ಗೆ ಟೈಮ್ ಏನಾದ್ರು ಟಿಫನ್ ಮಾಡಿದ್ರೆ ಮತ್ತೆ ಸಂಜೆಗೆ ಅನ್ನ ಸಾಂಬಾರು, ಇಲ್ಲ ಏನಾದರೂ ಮುದ್ದೆ ಆದರೂ ಮಾಡಬೇಕು, ಆ ಥರ ಇರುತ್ತೆ. ಇನ್ನು ಅದಕ್ಕೆ ಸಾಯಂಕಾಲ ಟೀ ಕೂಡ ಕುಡಿಲಿಲ್ಲ. ಇನ್ನು ಟೀ ಮಾಡೋದಕ್ಕೂ ಕೂಡ ನಂಗೆ ಟೈಮೇ ಸಿಗಲಿಲ್ಲ, ಅಷ್ಟೊಂದು ಕೆಲಸ ಇತ್ತು. ಇನ್ನು ಬಟ್ಟೆ ಕೂಡ ಎಲ್ಲ ಕೂಡ ಒಣಗಿಬಿಟ್ಟಿದ್ವು, ಅವನು ಕೂಡ ಎಲ್ಲ ಮಡ್ಚಿಡ್ಬೇಕಂತ ಹೇಳಿ ಬೇಗ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಇನ್ನು ಸ್ಟವ್ ಬಂದು ಒಂದು ವಾರ ಆಯಿತು ಅನಿಸುತ್ತೆ, ತೊ ಅಂದರೆ ಸ್ವಲ್ಪ ನೀಟಾಗಿ ಸೋಪೆಲ್ಲ ಹಾಕಿ ತೊಳೆದ್ಬಿಟ್ಟು ಇನ್ನು ಅದಕ್ಕೆಲ್ಲ ನೀಟಾಗಿ ಉಜ್ಕೊತಾ ಇದ್ದೀನಿ. ಏನು ಗಲೀಜು ಆಗಿರಲ್ಲ, ಚೆನ್ನಾಗಿರುತ್ತೆ. ಅವಾಗ ಅವಾಗೆಲ್ಲ ಒರೆಸ್ಕೊಂಡ್ಬಿಡ್ತೀನಿ ನಾನು, ಜಾಸ್ತಿ ಕೂಡ ಗಲೀಜಾಗೋವರೆಗೂ ಬಿಟ್ಕೊಳ್ಳಲ್ಲ. ಇನ್ನು ನನಗೆ ಅಡುಗೆ ಆದ ತಕ್ಷಣವೇ ನಾನು ಬಟ್ಟೆ ತೊಗೊಂಡ್ಬಿಟ್ಟು ಒರೆಸ್ಕೊತೀನಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಸ್ವಲ್ಪ ತಣ್ಣೀರು ಇದು ತ್ಯಾವದ ಬಟ್ಟೆ ಮಾಡಿಕೊಂಡು ಚೆನ್ನಾಗಿ ಒರೆಸ್ಬಿಟ್ಟು ಇನ್ನು ಒಂದು ನಮಸ್ಕಾರ ಮಾಡಿ ಸ್ಟವ್ ಹಚ್ತೀನಿ. ಅಲ್ಲಿವರೆಗೂ ನಾನು ಸ್ಟವ್ ಹಚ್ಚೋಕೆ ಹೋಗೋದಿಲ್ಲ. ಹಾಗಾಗಿ ಕ್ಲೀನಾಗೇ ಇರುತ್ತೆ. ಹೀಗೆ ಇವಾಗ ಏನಂದರೆ ವಾರ ಅಲ್ವಾ, ಸ್ವಲ್ಪ ನೀಟಾಗಿ ಸೋಪ್ ಹಾಕಿ ಉಜ್ಜೋಣ, ಸ್ವಲ್ಪ ಜಿಡ್ಡು ಜಿಡ್ಡಿರುತ್ತೆ. ಎಷ್ಟೇ ಚೆನ್ನಾಗಿ ಒರೆಸಿರ್ತೀವಿ ಅಂದರೂ ಕೂಡ ಸ್ವಲ್ಪ ಜಿಡ್ಡು ಐಟಮ್ ಇರುತ್ತೆ. ಸೋಪ್ ಹಾಕಿ ಉಜ್ಜೋವರೆಗೂ ಸ್ವಲ್ಪ ಅದು ಕ್ಲಿಯಾ ಕ್ಲೀನ್ ಆಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ಉಜ್ಜಿಬಿಟ್ಟು ಇನ್ನು ನೆಲೆಲ್ಲ ಒರೆಸ್ದೆ, ನೆಲೆಲ್ಲ ಒರೆಸ್ಬಿಟ್ಟು ಚಪ್ಪರ ಕೆಳಗೆಲ್ಲ ಒರೆಸಿ ಇನ್ನು ಬಟ್ಟೆ ಎಲ್ಲ ತೆಗೆದು ರೂಮಲ್ಲಿ ಹಾಕ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಸ್ವಲ್ಪ ಸೇವಂತಿಗೆ ಹೂವು ಇದ್ವು. ಚಿಕ್ಕಮ್ಮ ಮೊನ್ನೆ ಬೇರೆ ಊರ ಹತ್ರ ಹೋಗಿದ್ರು ಕೆಲಸಕ್ಕೆ, ಅಲ್ಲಿ ಸ್ವಲ್ಪ ಕಿತ್ಕೊಬಂದಿದ್ರು. ಅವು ನನಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬ ದಿನ ಆಯಿತು, ಹೆಂಗಿರುತ್ತಂತ ಅಂದ್ಕೊಂಡೆ. ಆಗಲೇ ಸ್ವಲ್ಪ ತುಂಬೆಲ್ಲ ಬಾಡೋಗಿದ್ವು ಒಂಥರ, ಆದರೂ ಕೂಡ ಸ್ವಲ್ಪ ಚೆನ್ನಾಗಿದ್ದು, ಫ್ರೆಶ್ ಆಗೇ ಇತ್ತು. ಇನ್ನು ಮುಡಿಸಿ ಪೂಜೆ ಮಾಡಿ ಮುಗಿಸೋಣ ಅಂತ ಹೇಳಿ ಇವಾಗೆಲ್ಲ ದೇವ್ರ ಫೋಟೋಗೆಲ್ಲ ಒರೆಸ್ಬಿಟ್ಟು ಕ್ಲೀನಾಗಿ ಇನ್ನು ದೀಪ ಎಲ್ಲ ತೊಳೆದ್ಬಿಟ್ಟು ಇನ್ನು ಬತ್ತಿ ಎಲ್ಲ ಹಾಕಿ ಇವಾಗ ಹೂವು ಮುಡಿಸ್ತಾ ಇದ್ದೀನಿ. ಆಮೇಲೆ ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚೋಣ ಅಂತ ಹೇಳಿ. ಇನ್ನು ಏನೇ ಕೆಲಸ ಮಾಡಿದ್ರು ಕೂಡ ಮಕ್ಕಳಂತೂ ಅಡ್ಡಡ್ಡನೇ ಬರ್ತಾಯಿದ್ರು. ಇನ್ನು ನನ್ನ ಮಗಂತೂ ತುಂಬ ತರಲೆ ಮಾಡ್ತಾನೆ ಇರ್ತಾನೆ. ಅಲ್ಲಿ ನಮ್ಮ ಅಣ್ಣರ ಮನೆಗೆ ಹೋಗೋದು, ಏನು ಸಿಕ್ಕರೆ ಅದು ತೊಗೊಂಡು ಎಸೆದು ಬರೋದು ಹತ್ರ ಎಲ್ಲ ಮಾಡ್ತಾ ಇರ್ತಾನೆ. ಇನ್ನು ನಮ್ಮ ನಮ್ಮ ಅಣ್ಣನ ಮಕ್ಳಿದ್ರಲ್ವ, ಅವ್ರು ಮತ್ತೆ ಓಡಿಸ್ಕೊಬರೋದು, ಮತ್ತು ಇವು ನಮ್ಮ ಅಮ್ಮ ಅಂತ ಓಡಿ ಬರೋದು, ಆ ಥರ ಮಾಡ್ತಾನೆ ಇರ್ತಾರೆ. ಒಂದು ಸ್ವಲ್ಪ ಹೊತ್ತು ಕೂಡ ಸುಮ್ಮನೆ ಇರೋದಿಲ್ಲ. ಇನ್ನು ಅವ್ರ ಅಪ್ಪಾಜಿ ಎಲ್ಲ ಹೋಗಿದ್ರು, ಇರಲಿಲ್ಲ. ಇದ್ದಿದ್ರೆ ಅಂತೂ ಅವ್ರ ಅಪ್ಪಾಜಿ ನೋಡ್ಕೊತಾ ಇದ್ರು. ಇನ್ನು ಹಂಗೆ ಅವ್ರನ್ನ ಸ್ವಲ್ಪ ಗದರಿಸ್ಕೊಂಡು ಇದು ಮಾಡಿಕೊಂಡು ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಹತ್ತು ನಿಮಿಷನಾದರೂ ಫ್ರೀ ಬಿಟ್ಟರು, ನೆಮ್ಮದಿಯಾಗಿ ಪೂಜೆ ಮಾಡ್ಕೊತೀನಿ ಅಂದಮೇಲೆ ನಮ್ಮ ಅತ್ತಿಗೆನ ಅವ್ರು ಮೂರು ಜನನೂ ಇನ್ನು ಕರ್ಕೊಂಡು ಅಲ್ಲೇ ಮನೇಲಿ ಇಟ್ಕೊಂಡ್ರು. ಇನ್ನು ನಾನು ಪೂಜೆ ಮಾಡಿ ಮುಗಿಸ್ದೆ. ನೋಡ್ತಾ ಇರ್ಬೋದು, ಸಿಂಪಲಾಗಿ ಪೂಜೆ ಆಯಿತು. ಏನೋ ಒಂಥರ ಮನೇಲಿ ದೀಪ ಹಚ್ಚಿದ್ರಂತೂ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ಇನ್ನು ಹೂವು ಕೂಡ ಸ್ವಲ್ಪ ಫ್ರೆಶ್ ಆಗಿತ್ತು, ಅಷ್ಟೊಂದೇನು ಇದಾಗಿರಲಿಲ್ಲ. ಚೂರು ತುಂಬು ಮಾತ್ರ ಹಿಂದೆ ಒಂದು ಸ್ವಲ್ಪ ಬಾಡೋಗಿತ್ತು. ಇನ್ನು ಬಾಗಿಲಿಗೆಲ್ಲ ಇಟ್ಬಿಟ್ಟು ಇನ್ನು ಪೂಜೆ ಮುಗಿಸ್ದೆ. ಪೂಜೆ ಮುಗಿಸ್ಬಿಟ್ಟು ನಮ್ಮ ಬೆ ಮಧ್ಯಾಹ್ನ ಪಲಾವ್ ಮಾಡಿದ್ನಲ್ವ, ಅದನ್ನು ಸ್ವಲ್ಪ ಇತ್ತು, ಇನ್ನು ಅದನ್ನು ಸ್ವಲ್ಪ ಬಿಸಿ ಮಾಡಿಟ್ಟು ಇನ್ನು ಒಂದು ಸ್ವಲ್ಪ ಮುದ್ದೆ ಮಾಡಿ ಮತ್ತು ಶೇಂಗಾ ಚಟ್ನಿ ಮಾಡಿದೆ, ಚೆನ್ನಾಗಿರುತ್ತಂತ ಹೇಳಿ ಅಡುಗೆ ಕೂಡ ಎಲ್ಲ ಮಾಡಿಟ್ಟು ಇನ್ನು ಇವಾಗೆಲ್ಲ ಫೈನಲಿ ಬಟ್ಟೆ ಎಲ್ಲ ಮಡಿಸ್ತಾ ಇದ್ದೀನಿ. ಇನ್ನು ಚೆನ್ನಾಗಿ ಒಣಗಿದ್ವು, ಏನು ಕೂಡ ಒಂದು ಸ್ವಲ್ಪ ಹಸಿ ಪಸಿ ಅಂತ ಏನಿರಲಿಲ್ಲ. ಇನ್ನು ಆ ಪಾಟಿ ಬಿಸಿಲಿದ್ರಂತೂ ಇನ್ನು ಬಟ್ಟೆ ಒಣಗದೇ ಇರುತ್ತಾ ಹೇಳಿ, ಬೇಗನೆ ಒಣಗಿಬಿಡುತ್ತೆ. ಇನ್ನು ಸ್ವಲ್ಪ ಗಾಳಿ ಕೂಡ ಬೀಸ್ತಾ ಇರುತ್ತೆ ಅವಾಗ ಅವಾಗ, ಅದಕ್ಕೋಸ್ಕರ ಇನ್ನು ವೇಟ್ ಮಾಡೋದೇ ಬೇಕಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟು ಚೆನ್ನಾಗಿ ಒಣಗಿದ್ದು ಬಟ್ಟೆನೆಲ್ಲ ಇನ್ನು ತೊಗೊಂಬಂದು ಎಲ್ಲ ಕೂಡ ಫೋಲ್ಡ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ನನ್ನ ಮಗಂದು ಮತ್ತು ನಮ್ಮದೆಲ್ಲ ಸಪ್ರೇಟ್ ಸಪ್ರೇಟಾಗಿ. ಕೆಲವು ಬಟ್ಟೆ ಅಂತೂ ಅವ್ನಿಗೆ ಆಗೋದೇ ಇಲ್ಲ, ಅದೆಲ್ಲ ಸ್ವಲ್ಪ ಡಿವೈಡ್ ಮಾಡಬೇಕು, ಯಾವಾಗಾದರೂ ಡಿವೈಡ್ ಮಾಡಿ ಎತ್ತಿಟ್ಬಿಡ್ಬೇಕು ಸೈಡ್ಗೆ, ಇಲ್ಲಾಂದ್ರೆ ಆ ಬಟ್ಟೆ ಈ ಬಟ್ಟೆ ಎಲ್ಲ ಸುಮ್ಮನೆ ಕಿತ್ತು ಕಿತ್ತು ಹಾಕ್ದಂಗೆ ಆಗ್ತಾ ಇರುತ್ತೆ ನಾವು. ಅದಕ್ಕೆ ಒಂದು ಸತಿ ಫ್ರೀ ಮಾಡ್ಕೊಂಬಿಟ್ಟು ಅದು ಸ್ವಲ್ಪ ಎಲ್ಲ ಡಿ ಕ್ಲೀನ್ ಮಾಡ್ಕೋಬೇಕು ಬಟ್ಟೆ ಎಲ್ಲ. ಈಗಲೂ ಅಷ್ಟೇ ಬಟ್ಟೆ ಮಡಿಸ್ಚ ಮಡಿಸ್ತಾ ಇದ್ದೀನಿ, ಸುಮ್ಮನೆ ಇರ್ತಾನೆ ಇಲ್ಲ ನನ್ನ ಮಗಂತೂ. ಮತ್ತೆ ಅಲ್ಲಿಗೆಲ್ಲ ಬರ್ತಾಯಿದ್ದ. ಇನ್ನು ಹೊರಗಡೆ ಸ್ವಲ್ಪ ಫ್ಯಾನ್ ಕೂಡ ಹಾಕಿದ್ದು, ವೈರೆಲ್ಲ ಇತ್ತು, ಸ್ವಲ್ಪ ಭಯ ಆಗ್ತಾಯಿತ್ತು. ಇನ್ನು ಅವನು ಹಂಗೆ ನೋಡಿಕೊಂಡು ಸ್ವಲ್ಪ ಇದು ಮಾಡಿಕೊಂಡು ಬಟ್ಟೆ ಎಲ್ಲ ಮಡಿಸಿಡ್ತಾಯಿದ್ದೀನಿ. ಸಕ ತುಂಬ ಬಟ್ಟೆ ಇದ್ದು ಇನ್ನು ಇವೆಲ್ಲ ಇದರಲ್ಲಿ ಹಾಕಿಟ್ಟಿದ್ನಲ್ಲ ಬ್ಯಾಗಲ್ಲಿ, ಅದೆಲ್ಲ ತೆಗೆದ್ಬಿಟ್ಟು ಶೆಲ್ಫಿಗೆ ಜೋಡಿಸೋಣ ಅಂತೇಳ್ಬಿಟ್ಟು ಸೆಲ್ಫೆಲ್ಲ ನೀಟಾಗಿ ಒರೆಸಿದ್ದೆ ಆಗಲೇ. ಸಂಜೆ ಮನೆ ಒರೆಸಿದ್ನಲ್ವ, ಅವಾಗ ಸೆಲ್ಫೆಲ್ಲ ಸ್ವಲ್ಪ ಚೆನ್ನಾಗಿ ಒರೆಸ್ಕೊಂಡಿದ್ದೆ, ಧೂಳೆಲ್ಲ ತೆಗೆದ್ಬಿಟ್ಟು ರೂಮಲ್ಲಿ ಕೂಡ. ಇನ್ನು ಹಾಗಾಗಿ ಇವಾಗ ಎಲ್ಲ ಡೈರೆಕ್ಟಾಗಿ ಮಡಿಸಿಡ್ತಾಯಿದ್ದೀನಿ. ಇನ್ನು ಟಾಪು, ಲೆಗ್ಗಿನ್ಸು ಮತ್ತು ನೈಟಿ ಅವೆಲ್ಲ ಇರುತ್ತಲ್ಲ, ಅದೆಲ್ಲ ಸಪ್ರೇಟ್ ಸಪ್ರೇಟಾಗೆಲ್ಲ ನೀಟಾಗಿ ಮಡಚಿ ಫೋಲ್ಡ್ ಮಾಡಿಟ್ಟೆ. ಇನ್ನು ನನ್ನ ಮಗಂದೆಲ್ಲ ಸ್ವಲ್ಪ ಕೆಳಗಡೆ ಇಟ್ಟೆ, ಡೈಲಿ ಯೂಸ್ಗೆ ಹಾಕೋ ಮಾತ್ರ ಒಂದು ಹತ್ರ ಇಟ್ಟೆ. ಇನ್ನು ಯಾವಾಗಾದ್ರೂ ಎಲ್ಲಾದರೂ ಹೋದಾಗ ಹಾಕೋಣ ಮಾತ್ರ ಮೇಲ್ಗಡೆ ಇಟ್ಟೆ. ಇನ್ನು ಫೈನಲಿ ಇಟ್ಬಿಟ್ಟು ಇದು ಪರದೆ ಇತ್ತಲ್ಲ, ಇದು ಹಾಕ್ಬಿಟ್ಟೆ. ಇದು ನೋಡೋದಕ್ಕೆ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಇದು. ನೋಡಿ ನೋಡ್ತಾ ಇರ್ಬೋದು, ಎತ್ತಿನ ಗಾಡಿ ಎಲ್ಲ ಇದೆ ಅಲ್ವಾ, ಖುಷಿ ಅನಿಸುತ್ತೆ ಒಂದೊಂದು ಸತಿ ನೋಡಿದ್ರೆ. ಅದಕ್ಕೆ ಇದೇ ಇದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಹಾಕಿದ್ದೆ. ಹಂಗೆ ಅಟ್ಲೀಸ್ಟ್ ಒಂದು ಒಂದು ಬಟ್ಟೆನಾದರೂ ತೊಗೊಬೇಕಾದ್ರೆ ಸ್ವಲ್ಪ ಕೆಳಗೆ ಬಿದ್ದೇ ಬೀಳುತ್ತೆ, ಅದಕ್ಕೆ ಈ ಥರ ಅಡ್ಡ ಇದ್ದರೆ ಅಂತ ಏನು ಅನ್ಸೋದಿಲ್ಲ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.